ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ಅಸತ್ಯ ಪಾಪದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಸತ್ಯಘೋಷನ ಕತೆ. ಜಂಬೂದ್ವೀಪದ ಭರತಕ್ಷೇತ್ರ ಸಂಬಂಧ ಸಿಂಹಪುರ ನಗರದಲ್ಲಿ ರಾಜ ಸಿಂಹಸೇನ ಇರುತ್ತಿದ್ದನು. ಅವನ ರಾಣಿಯ ಹೆಸರು ರಾಮದತ್ತ ಇತ್ತು. ಅದೇ ರಾಜನ ಒಬ್ಬ ಶ್ರೀಭೂತಿ ಹೆಸರಿನ ಪುರೋಹಿತ ಇದ್ದನು. ಅವನು ಜನಿವಾರದಲ್ಲಿ ಕತ್ತರಿಯನ್ನು ಕಟ್ಟಿಕೊಂಡು ತಿರುಗುತ್ತಾ ಇದ್ದನು ಮತ್ತು ಅನ್ನುತ್ತಿದ್ದನು, ಒಂದು ವೇಳೆ ನಾನು ಅಸತ್ಯ ಮಾತನಾಡಿದರೆ ಇದೇ ಕತ್ತರಿಯಿಂದ ನನ್ನ ನಾಲಿಗೆಯನ್ನು ಕತ್ತರಿಸುವೆನು. ಈ ತರಹ ಕಪಟದಿಂದ ಇರುವಾಗ ಆಗ ಆ ಪುರೋಹಿತನಿಗೆ ಸತ್ಯಘೋಷ ಎಂದು ಎರಡನೇ ಹೆಸರು ಬದಲಾಯಿತು. ಜನರು ವಿಶ್ವಾಸ ಪಾತ್ರರಾಗಿ ಅವನ ಹತ್ತಿರ ಧನವನ್ನು ಇಡಹತ್ತಿದರು. ಅವನು ಆ ಧನದಲ್ಲಿ ಕೆಲವೊಂದು ಧನ ಇಡುವಂಥವರಿಗೆ ಕೊಡುತ್ತಿದ್ದನು ಮತ್ತು ಉಳಿದೆಲ್ಲ ತನ್ನ ಹತ್ತಿರ ಇಟ್ಟುಕೊಳ್ಳುತ್ತಿದ್ದನು. ಜನರು ಅಳುವುದಕ್ಕೆ ಅಂಜುತ್ತಿದ್ದರು ಮತ್ತು ಯಾರೊಬ್ಬ ಅಳುತ್ತಿದ್ದಲ್ಲಿ ಆಗ ರಾಜ ಅವನದ್ದು ಏನು ಕೇಳುತ್ತಿದ್ದನು. ಇದಾದ ಬಳಿಕ ಒಂದು ಸಮಯ ಪದ್ಮಖಂಡ ನಗರದಿಂದ ಒಬ್ಬ ಸಮುದ್ರದತ್ತ ಹೆಸರಿನ ಸೇಠ ಬಂದನು.
ಅವನು ಅಲ್ಲಿ ಸತ್ಯಘೋಷನ ಹತ್ತಿರ ತನ್ನ 5 ಬಹುಮೂಲ್ಯ ರತ್ನ ಇಟ್ಟು ಧನ ಉಪಾರ್ಜನೆಗೆಂದು ಹೊರ ಪ್ರದೇಶಕ್ಕೆ ಹೊರಟು ಹೋದನು. ಮತ್ತು ಅಲ್ಲಿಂದ ಮರಳಿ ಬರುವಾಗ ಅವನ ಹಡಗು ಸಮುದ್ರದಲ್ಲಿ ಮುಳುಗಿತು. ಆಗ ಒಂದು ಕಟ್ಟಿಗೆಯ ತುಂಡಿನ ಸಹಾಯದಿಂದ ಅವನು ಸಮುದ್ರದಿಂದ ದಡಕ್ಕೆ ತಲುಪಿದನು. ಮರುದಿನ ತಾನು ಇಟ್ಟ ರತ್ನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಿಂಹಪುರದ ಸತ್ಯಘೋಷನ ಹತ್ತಿರ ಬಂದನು. ಬಡವನಂತೆ ಆದ ಬರುತ್ತಿರುವ ಅವನನ್ನು ನೋಡಿ ಅವನು ಇಟ್ಟ ರತ್ನಗಳನ್ನು ಅಪಹರಿಸು ನೆಪದ ಇಚ್ಛುಕ ಸತ್ಯಘೋಷನು ವಿಶ್ವಾಸ ಪೂರ್ತಿಯಾಗಿ ಸಮೀಪ ಕುಳಿತ ಜನರಿಗೆ ಹೇಳಿದ, ಅಲ್ಲಿ ಬರುತ್ತಿರುವ ಈ ಪುರುಷನು ಹಡಗು ಮುಳುಗಿರುವುದರಿಂದ ಹುಚ್ಚಾಗಿದ್ದಾನೆ ಮತ್ತು ಇಲ್ಲಿಗೆ ಬಂದು ರತ್ನಗಳನ್ನು ಬೇಡುವನು. ಹೀಗೆ ತನ್ನ ಬಳಿಯಲ್ಲಿ ಕುಳಿತಿರುವ ಜನರಿಗೆ ಹೇಳಿ ಬಿಡುತ್ತಾನೆ. ಆ ಸೇಠ ಬಂದು ನಮಸ್ಕಾರ ಮಾಡಿ ಅವನನ್ನು, ಸತ್ಯಘೋಷ ಪುರೋಹಿತ, ನಾನು ಧನ ಗಳಿಸಲು ಹೋಗಿದ್ದೆ. ಧನ ಗಳಿಸಿದ ಬಳಿಕ ನನ್ನ ಮೇಲೆ ದೊಡ್ಡ ಸಂಕಟ ಬರಲಾಯಿತು. ಆ ಕಾರಣದಿಂದ ಅದಾವ ರತ್ನಗಳನ್ನು ತನ್ನ ಹತ್ತಿರ ಇಡಲಾದ ಆ ರತ್ನಗಳನ್ನು ಕೃಪೆ ಮಾಡಿ ಮರಳಿ ನನಗೆ ಕೊಡಬೇಕು. ಇದರಿಂದ ಬರಲಾದ ಸಂಕಟದಿಂದ ತನ್ನಷ್ಟನ್ನು ಉದ್ಧಾರ ಮಾಡಿಕೊಳ್ಳುವೆನು. ಅವನ ವಚನ ಕೇಳಿ ಕಪಟ ಸತ್ಯಘೋಷನು ಹತ್ತಿರ ಕುಳಿತಿದ್ದ ಜನರಿಗೆ ಅನ್ನುವನು, ನೋಡಿರಿ, ಮೊದಲು ತಮಗೆ ಹೇಳಿದ ಮಾತು ಈಗ ಸತ್ಯವಾಯಿತು. ಅದಕ್ಕೆ ಜನರು ಅನ್ನುವರು, ಇದನ್ನು ನೀವೇ ಹೇಳಿದ್ದೀರಿ, ಈ ಹುಚ್ಚನನ್ನು ಇಲ್ಲಿಂದ ಹೊರಗೆ ಹಾಕಿ. ಹೀಗೆ ಹೇಳಿ ಸಮುದ್ರದತ್ತನನ್ನು ಮನೆಯಿಂದ ಹೊರಹಾಕಿದನು. ಅವನು ಹುಚ್ಚನಿದ್ದಾನೆ ಅನ್ನಲಾಯಿತು.
ಸತ್ಯಘೋಷನು ತನ್ನ 5 ಬಹುಮೂಲ್ಯ ರತ್ನ ತೆಗೆದುಕೊಂಡಿದ್ದಾನೆ. ಈ ಪ್ರಕಾರ ಅಳುತ್ತಾ ದುಃಖಿಸುತ್ತಾ ಅವನು ನಗರದಲ್ಲಿ ತಿರುಗಾಡ ಹತ್ತಿದನು. ರಾಜಭವನದ ಹತ್ತಿರ ಇರುವ ಒಂದು ಹುಣಸೆಯ ಮರದ ಮೇಲೆ ಕುಳಿತು ಅವನು ಪ್ರತಿದಿನ ಅಳುತ್ತಾ ಇದನ್ನೇ ಅನ್ನುತ್ತಿದ್ದ. ಹೀಗೆ ದಿನಾಲು ಹೇಳುತ್ತಾ ಹೇಳುತ್ತಾ 6 ತಿಂಗಳು ಕಳೆದವು. ಒಂದು ದಿವಸ ಅವನು ಅಳುವುದನ್ನು ಕೇಳಿ ರಾಮದತ್ತ ರಾಣಿ ರಾಜ ಸಿಂಹಸೇನನಿಗೆ ಹೇಳಿದಳು, ದೇವ, ಈ ಪುರುಷ ಹುಚ್ಚ ಇರಲು ಸಾಧ್ಯವಿಲ್ಲ. ಅದಕ್ಕೆ ರಾಜನೂ ಕೂಡ ಅಂದನು, ಸತ್ಯಘೋಷನಿಂದ ಕಳವಿನ ಸಂಭಾಷಣೆ ಮಾಡಲಾಗುವುದೇನು? ಅದಕ್ಕೆ ಪುನಃ ರಾಣಿ ಅನ್ನುವಳು, ಹೇ ದೇವ, ಅವನು ಕಳವು ಮಾಡುವ ಸಂಭಾಷಣೆ ಮಾಡಲು ಶಕ್ಕವಿರು, ಏಕೆಂದರೆ ಇವನು ಯಾವತ್ತೂ ಇದೇ ವಚನ ಅನ್ನುತ್ತಿರುತ್ತಾನೆ. ಇದನ್ನು ಕೇಳಿ ರಾಜನು ಅನ್ನುವನು, ಒಂದು ವೇಳೆ ಸತ್ಯಘೋಷ ಕಳವಿನ ಸಂಭಾಷಣೆವಿದ್ದಲ್ಲಿ ಅದನ್ನು ನೀನು ಪರೀಕ್ಷೆ ಮಾಡು. ರಾಜನ ಆಜ್ಞೆಯನ್ನು ಪಡೆದು ರಾಮದತ್ತಳು ಒಂದು ದಿನ ರಾಜನ ಸೇವೆಗಾಗಿ ಬರುತ್ತಿರುವ ಸತ್ಯಘೋಷನನ್ನು ಕರೆದು ಹೇಳಿದಳು, ಈ ಹೊತ್ತು ಬಹಳ ತಡ ಮಾಡಿ ಏಕೆ ಬಂದಿರುವಿರಿ? ಸತ್ಯಘೋಷ ಅನ್ನುತ್ತಾನೆ, ಈ ಹೊತ್ತು ನನ್ನ ಬ್ರಾಹ್ಮಣಿಯ ಅಣ್ಣ ನೆಂಟನಾಗಿ ಬಂದಿದ್ದನು. ಅವನಿಗೆ ಭೋಜನ ಮಾಡಿಸುತ್ತಾ ಬಹಳ ತಡವಾಯಿತು. ರಾಣಿ ಪುನಃ ಅನ್ನುವಳು, ಒಳ್ಳೆಯದು, ಇಲ್ಲಿ ಸ್ವಲ್ಪ ಸಮಯ ಕುಳಿತುಕೊಳ್ಳಿ, ನನಗೆ ಅಕ್ಷಕ್ರೀಡೆಯ ಬಹಳ ರುಚಿಯಿದೆ, ಈ ಹೊತ್ತು ಅಕ್ಷಕ್ರೀಡೆ ಮಾಡೋಣ, ಅಂದರೆ ಜೂಜನ್ನು ಆಡೋಣ ಎಂದು ಹೇಳಿದಳು. ರಾಜನು ಕೂಡ ಅಲ್ಲಿಗೆ ಬಂದನು ಮತ್ತು ಅವನು ಅಂದನು, ಹೀಗೆ ಮಾಡಿರಿ ಎಂದನು.
ಇದಾದ ಬಳಿಕ ಜೂಜಾಟ ಆರಂಭವಾಯಿತು. ರಾಮದತ್ತ ರಾಣಿಯು ನಿಪುಣಮತಿ ದಾಸಿಯ ಕಿವಿಯಲ್ಲಿ ಹೇಳಿದಳು, ನೀನು ಸತ್ಯಘೋಷ ಪುರೋಹಿತನ ಮನೆಯ ಹತ್ತಿರ ಹೋಗು ಮತ್ತು ಅಲ್ಲಿ ಹೋಗಿ ಹೇಳು, ಸತ್ಯಘೋಷ ಪುರೋಹಿತ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ನನಗೆ ಆ ಹುಚ್ಚನ 5 ರತ್ನಗಳನ್ನು ತರಲು ಕಳುಹಿಸಿದ್ದಾರೆ. ಹೀಗೆ ಬ್ರಾಹ್ಮಿಣಿ ಮುಂದೆ ಹೇಳಿ ಅವು ರತ್ನಗಳನ್ನು ಬೇಡಿಕೊಂಡು ಶೀಘ್ರ ತರಬೇಕು. ಇದಾದ ನಂತರ ನಿಪುಣಮತಿಯು ಹೋಗಿ ಆ ರತ್ನಗಳನ್ನು ಕೇಳಿದಳು. ಆದರೆ ಸತ್ಯಘೋಷನ ಹೆಂಡತಿ ಬ್ರಾಹ್ಮಿಣಿ ರತ್ನಗಳನ್ನು ಕೊಡಲಿಲ್ಲ. ಏಕೆಂದರೆ ಸತ್ಯಘೋಷನು ಮೊದಲೇ ಅವಳಿಗೆ ಹೇಳಿದನು, ಯಾರು ರತ್ನಗಳನ್ನು ಕೇಳಿದರೂ ಕೊಡದಿರು. ಮತ್ತೆ ನಿಪುಣಮತಿ ರಾಣಿಯ ಹತ್ತಿರ ಬಂದು ಕಿವಿಯಲ್ಲಿ ಹೇಳಿದಳು, ಅವಳು ರತ್ನವನ್ನು ಕೊಡಲಿಲ್ಲ. ಇದಾದ ಬಳಿಕ ರಾಣಿಯು ಪುರೋಹಿತನ ಉಂಗುರವನ್ನು ಜೂಜಿನಿಂದ ಗೆದ್ದಳು. ಅದರ ಗುರುತಿಗಾಗಿ ಕೊಟ್ಟು ನಿಪುಣಮತಿಯನ್ನು ಮತ್ತೆ ಸತ್ಯಘೋಷನ ಮನೆಗೆ ಕಳುಹಿಸಿದಳು. ಆದರೆ ಸತ್ಯಘೋಷನ ಹೆಂಡತಿ ಅದಕ್ಕೂ ಕೊಡಲಿಲ್ಲ. ಈ ಸಲ ರಾಣಿಯು ಪುರೋಹಿತನ ಕತ್ತರಿ ಸಹಿತ ಜನಿವಾರವನ್ನು ಗೆದ್ದುಕೊಂಡಳು. ಕತ್ತರಿ ಮತ್ತು ಜನಿವಾರವನ್ನು ಮತ್ತೆ ನಿಪುಣಮತಿಯ ಕೈಯಲ್ಲಿ ಕೊಟ್ಟು ಸತ್ಯಘೋಷನ ಮನೆಗೆ ಪುನಃ ಕಳುಹಿಸಿದಳು. ಆಗ ಸತ್ಯಘೋಷನ ಹೆಂಡತಿ ಬ್ರಾಹ್ಮಿಣಿಯು ಅದನ್ನು ನೋಡಿ ವಿಸ್ಮಿತಳಾದಳು. ಒಂದು ವೇಳೆ ನಾನು ಕೊಡದಿದ್ದರೆ ಪುರೋಹಿತ ಸತ್ಯಘೋಷ ಸಿಟ್ಟಾಗಬಹುದು ಎಂದು ರತ್ನಗಳನ್ನು ನಿಪುಣಮತಿಯ ಕೈಯಲ್ಲಿ ಕೊಟ್ಟು ಕಳುಹಿಸಿದಳು. ಈ ನಿಪುಣಮತಿಯು ರಾಣಿ ರಾಮದತ್ತಳಿಗೆ ಒಪ್ಪಿಸಿದಳು. ರಾಮದತ್ತಳು ರಾಜನಿಗೆ ತೋರಿಸಿದಳು. ರಾಜನು ಆ ರತ್ನಗಳ ಜೊತೆ ಮತ್ತಿಷ್ಟು ರತ್ನಗಳನ್ನು ಹಾಕಿ ಆ ಹುಚ್ಚನನ್ನು ಅಲ್ಲಿಗೆ ಬರಲು ಹೇಳಿ, ನಿನ್ನ ರತ್ನವನ್ನು ಹುಡುಕಿ ತೆಗೆದುಕೊಂಡು ಬಿಡು, ರಾಜ ಹೇಳುವನು. ಅವನು ಅದೇ ಪ್ರಕಾರ ಅವನ ರತ್ನಗಳನ್ನು ಎತ್ತಿಕೊಂಡನು.
ಆಗ ರಾಜ ಮತ್ತು ರಾಣಿ ವಣಿಪುತ್ರ ಸೇಠ ಎಂದು ಸ್ವೀಕೃತ ಮಾಡಿ ಅದನ್ನು ತಿಳಿದು ಇವನು ಹುಚ್ಚ ಅಲ್ಲ ಎಂದು ಸ್ಪಷ್ಟವಾಗಿ ತಿಳಿದುಕೊಂಡು ಆ ರತ್ನಗಳನ್ನು ಸಮುದ್ರದತ್ತ ಸೆಟ್ಟಿಗೆ ಕೊಡುವನು. ಇದಾದ ಬಳಿಕ ರಾಜನು ಸತ್ಯಘೋಷನಿಗೆ ಕೇಳಿದನು, ನೀವು ಈ ಕಾರ್ಯವನ್ನು ಮಾಡಿದ್ದೀರಾ ಎಂದನು. ಅವನು ಅಂದನು, ಈ ಕೆಲಸ ನಾನು ಯಾವಾಗಲೂ ಮಾಡುತ್ತಿರಲಿಲ್ಲ, ನನಗೆ ಹೀಗೆ ಮಾಡುವುದು ಏನು ಸರಿಯಿದೆ? ತದನಂತರ ಅತ್ಯಂತ ಕೋಪಿತನಾಗಿ ರಾಜನು ಅವನಿಗಾಗಿ 3 ದಂಡವನ್ನು ನಿರ್ಧಾರ ಮಾಡಿದನು. ಒಂದನೆಯದ್ದು 3 ತಟ್ಟೆ ಸೆಗಣಿ ತಿನ್ನಬೇಕು. ಎರಡನೆಯದ್ದು ಮಲ್ಲನಿಂದ 3 ಮುಷ್ಟಿಯ ಹೊಡೆತ ಮತ್ತು ಮೂರನೆಯದ್ದು ಎಲ್ಲ ಧನವನ್ನು ಕೊಡಬೇಕು. ಅವನ ವಿಚಾರ ಮಾಡುತ್ತಾನೆ. ಮೊದಲು ಸೆಗಣಿಯನ್ನು ತಿನ್ನಲು ಆರಂಭಿಸುತ್ತಾನೆ. ಯಾವಾಗ ಸೆಗಣಿಯನ್ನು ತಿನ್ನಲು ಅಸಮರ್ಥನಾದನು, ಆಗ ಮಲ್ಲನಿಂದ ಮುಷ್ಟಿ ಹೊಡೆತ ಸಹನೆ ಮಾಡಲು ಆರಂಭಿಸಿದ. ಆದರೆ ಅದರಲ್ಲೂ ಅಸಮರ್ಥನಾದ ಬಳಿಕ ಧನವನ್ನು ಕೊಡಲು ಸಿದ್ಧನಾದನು. ಈ ಪ್ರಕಾರ 3 ದಂಡಗಳನ್ನು ಭೋಗಿಸಿ ಅವನು ಮರಣವನ್ನು ಹೊಂದಿ ಮತ್ತು ತೀವ್ರ ಲೋಭದ ಕಾರಣ ರಾಜನ ಬೊಕ್ಕಸದಲ್ಲಿ ಅಂಗಾಧನ ಜಾತಿಯ ಸರ್ಪನಾದನು. ಅಲ್ಲಿಂದಲೂ ಮರಣವನ್ನು ಹೊಂದಿ ದೀರ್ಘ ಸಂಸಾರಿಯಾದನು. ಎಲ್ಲರಿಗೂ ಜಯ ಜಿನೇಂದ್ರ.